ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ಕ್ರಿಸ್ಸು ಆಟ ಆಡೋಕ್ಕೆ ಅಂತಲೇ ಹೊಸ ಹೊಸ ಗೆಸ್ಟ್ಗಳು ಕರ್ಕೊಬರ್ತಾ ಇದ್ದೀವಿ ಮನೆಗೆ. ಅದನ್ನ ತಲೆ ಸವರ್ತಾ ಇರೋದು ನಮ್ಮ ಕ್ರಿಸ್ಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಕೈ ಕಚ್ಚೋದು ನಮ್ಮ ಮನೆಯವ್ರಿಗೆ ಈ ಥರ ಮಾಡ್ತಾೈತೆ. ಆದರೆ ಅದಕ್ಕೆ ಮುತ್ತು ಕೂಡ ಕೊಡ್ತೈತೆ ನೋಡಿ. ಇವನು ಮಾಡೋ ಒಂದೊಂದು ತರಲೆ ಕೆಲಸಗಳು ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ, ಕಚ್ಚಕ್ಕೆ ಹೋಗೋದು ಅದನ್ನು ಎಷ್ಟು ಇದು ಮಾಡಿದ್ರೂ ಬಿಡಲ್ಲ, ಕಾಲಲ್ಲಿ ತಲೆ ಮುಕ್ಕುತ್ತೆ. ನನಗಂತೂ ತುಂಬ ತುಂಬ ಖುಷಿ ಆಗುತ್ತಪ್ಪ ಇದಿಷ್ಟು ಆ್ಯಕ್ಟಿವ್ ಆಗಿ ಹಿಂಗೆ ಆಟ ಆಡ್ಕೊಂಡಿದ್ರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ನನಗೆ. ಮನೆಯಲ್ಲಿ ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಿಲ್ಲ. ಬಟ್ ಮನೇಲಿ ಕೆಲಸ ಜಾಸ್ತಿನೇ ಆಗ್ತೈತೆ ದಿನ ದಿನ. ಏನು ಮಾಡೋದೋ ಗೊತ್ತಿಲ್ಲ. ನಮ್ಮ ಪಾಪಂಗಿನ್ನೂ ಕಾಲೇಜ್ ಸ್ಟಾರ್ಟ್ ಆಗಲಿಲ್ವಲ್ಲ, ಇನ್ನೂ SLC result ಬೇರೆ ಬಂದಿಲ್ಲ. ಅದರಿಂದ ಕೆಲಸ ಜಾಸ್ತಿ, ಮನೇಲೇ ಇರ್ತಾನಲ್ಲ, ಹಂಗಾಗಿ ನಮ್ಮ ಕ್ರಿಶ್ ಜೊತೆ ಆಟ ಆಡೋಕ್ಕೂ ಕೂಡ ಆಗ್ತಿಲ್ಲ. Okay friends, bye.